ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ 16ನೇ ತಾರೀಕಿಂದು. ಇಲ್ಲಿ ಭಾಗ್ಯ ತನ್ನಷ್ಟಕ್ಕೆ ತಾನೇ ರಾಜೀನಾಮೆ ಕೊಟ್ಬಿಟ್ಟು ಆದಿ ಕೈಗೆ ರಾಜೀನಾಮೆ ಪತ್ರ ಕೊಟ್ಬಿಟ್ಟು ಬರ್ತಾ ಇರ್ತಾರೆ. ಬರ್ತಾ ಇರ್ಬೇಕಾದ್ರೆ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ ಮಕ್ಕಳುಗಳೆಲ್ಲ ಭಾಗ್ಯ ನೋಡಿ ಅಳ್ತಾ ಇರ್ತಾರೆ. ಅಳ್ತಿರ್ಬೇಕಾದ್ರೆ ಅವಳ ಹತ್ರ ಬರ್ತಾಳೆ. ಅವಾಗ, ಮಿಸ್ ನೀವು ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟ್ರ ಮಿಸ್ ಅಂದಾಗ, ಹೌದು ಮಕ್ಕಳ ಅಂದಾಗ, ಮಿಸ್ ನೀವೆಲ್ಲ ಹೋಗ್ಬೇಡಿ ಮಿಸ್, ಪ್ಲೀಸ್ ಮಿಸ್, ಆದಿ ಇದು ಸರ್ ಹತ್ರ ನಾವು ಮಾತಾಡ್ತೀವಿ ಮಿಸ್, ಸರ್ಗೆ ನಾವು ಹೇಳ್ತೀವಿ ಮಿಸ್, ಪ್ಲೀಸ್ ಸರ್ ಹತ್ರ ಮಾತಾಡ್ತೀವಿ ಮಿಸ್, ನೀವು ಇಲ್ಲಿಂದ ಹೋಗಬೇಡಿ ಮಿಸ್, ನಾವು ನಿಮ್ಮನ್ನು ತುಂಬಾ ಇಷ್ಟಪಡ್ತೀವಿ ಮಿಸ್, ನೀವು ಇಲ್ಲಿ ನಮ್ಮನ್ನು ಬಿಟ್ಟು ಹೋಗಬೇಡಿ ಮಿಸ್, ಪ್ಲೀಸ್ ಮಿಸ್ ಅಂತ ಎಲ್ಲ ಮಕ್ಕಳು ಅಳ್ತಿರ್ತಾರೆ. ಭಾಗ್ಯ, ಇಲ್ಲ ಮಕ್ಕಳ, ಆ ಥರ ಎಲ್ಲ ಏನಿಲ್ಲ ಮಕ್ಕಳ ಅಂದಾಗ, ಇಲ್ಲ ಮಿಸ್ ನೀವು ಇಲ್ಲಿಂದ ಹೊರಟಿದ್ದೀರ ತಾನೇ ಅಂತಂದ್ಬಿಟ್ಟು ಮಕ್ಳು ಕೇಳ್ತಾರೆ. ಹ್ಞೂ ಅಂತ ಭಾಗ್ಯ ಸನ್ನೆ ಮಾಡ್ತಾಳೆ. ಅವಾಗ ಪ್ಲೀಸ್ ಮಿಸ್ ನೀವು ಇಲ್ಲಿಂದ ದಯವಿಟ್ಟು ಹೋಗಬೇಡಿ ಮಿಸ್ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಅಳ್ತಿರ್ತಾರೆ. ಆಮೇಲೆ ಟೀಚರ್ಸ್ ಇರ್ತಾರಲ್ಲ ಅವರು ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಆದಿ ಕೂಡ ದೂರದಲ್ಲಿ ಬೇಜಾರು ಮಾಡ್ಕೊಂಡಿರ್ತಾರೆ. ಅವಾಗ ಮಕ್ಕಳು ಅಳ್ತಿರ್ಬೇಕಾದ್ರೆ ಭಾಗ್ಯನ ಹೊತ್ಕೊಂಡು ಮಕ್ಳಿಗೆ, ಇಲ್ಲ ಮಕ್ಕಳ, ನಾನು ಇಲ್ಲಿಂದ ಹೋದ್ರೂ ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಬಯಸ್ತೀನಿ, ನೀವು ಮುಂದಕ್ಕೆ ಚೆನ್ನಾಗಿ ಓದ್ಬಿಟ್ಟು ಒಳ್ಳೊಳ್ಳೆ ಕೆಲಸ ತೊಗೋಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು ನೀವು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಆಯಿತು ಮಿಸ್ ಮಾಡ್ತೀವಿ, ನೀವು ಇರಿ ಮಿಸ್ ಅಂತ ಕೇಳ್ಕೊತಾರೆ ಮಕ್ಕಳು. ಆವಾಗ ಭಾಗ್ಯ, ಇಲ್ಲ ಮಕ್ಕಳ, ನೀವು ಚೆನ್ನಾಗಿರಬೇಕು, ನೀವು ಚೆನ್ನಾಗಿ ಓದ್ಕೋಬೇಕು, ಈ ಜಾಗದಲ್ಲಿ ನನಗಿನ್ನ ಒಳ್ಳೆಯವರೇ ಬರ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರು ಈ ಜಾಗಕ್ಕೆ ಬರ್ತಾರೆ, ನೀವು ಯೋಚನೆ ಮಾಡಬೇಡಿ, ನೀವು ಖುಷಿ ಖುಷಿಯಾಗಿರಿ ಮಕ್ಕಳ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಮಕ್ಕಳೆಲ್ಲ ಅಳ್ತಾನೆ ಇರ್ತಾರೆ. ಆದರೂ ಭಾಗ್ಯ ಅಲ್ಲಿಂದ ಮಕ್ಕಳನ್ನೆಲ್ಲ ಪಾಪ ಸಮಾಧಾನ ಮಾಡಿಬಿಟ್ಟು ಹೊರಟು ಬರ್ತಾಳೆ. ಹೊರಟು ಹೊರಗಡೆ ಬಂದು ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ ಅಂತ ಬರ್ದಿರ್ತಾರಲ್ಲ, ಅದನ್ನು ನೋಡ್ಬಿಟ್ಟು ಮನ್ಸಿಗೆ ತುಂಬಾ ದುಃಖದಿಂದ ಬೇಜಾರಾಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಕನಿಕಂಗೆ ಖುಷಿಯಾಗಿರುತ್ತೆ. ಸರಿ ಅಂದ್ಬಿಟ್ಟು ಇಲ್ಲೇನಾಗುತ್ತೆ, ಕಾಮತ್ ಮತ್ತು ಮೀನಾಕ್ಷಿ ಕೂತಿರ್ತಾರೆ. ಮೀನಾಕ್ಷಿ ಕಾಮತ್ ಕೂತಿರ್ಬೇಕಾದ್ರೆ ಅದೇ ಇವರು ಮಂಕುತಿಮ್ಮನ ಕಗ್ಗ ಅಂತ ಹೇಳ್ಬಿಟ್ಟು ಕುವೆಂಪವರು ಅದು ಇವ್ರದ್ದು ಒಂದು ಸಾಹಿತ್ಯದ ಸಾಲನ್ನ ಮೀನಾಕ್ಷಿ ಹತ್ರ ಹೇಳ್ತಾ ಇರ್ತಾರೆ. ಆ ಕವನದ ಸಾಲು ಹೇಳ್ಕೊಂಡು ಎಷ್ಟು ಚೆನ್ನಾಗಿದೆ ಈ ಕವನದ ಸಾಲು ಅಂತ ಮೀನಾಕ್ಷಿ ಹತ್ರ ಹೇಳ್ತಿರ್ಬೇಕಾದ್ರೆ ಆದಿ ಕನಿಕ ಇಬ್ಬರು ಅಲ್ಲೇ ಬಂದು ಕೂತ್ಕೋತಾರೆ. ಸಪ್ಪಗೆ ಕೂತಿರ್ತಾರೆ. ಅವಾಗ ಕಾಮತ್ತವರು ಏನಾಯಿತು ಆದಿ ಅಂತಾರೆ. ಆದಿ ಏನು ಮಾತಾಡಲ್ಲ. ಕನಿಕನ ಏನಾಯಿತು ಕನಿಕ ಅಂತಾರೆ. ಅವಾಗಲೂ ಅವಳೇನು ಮಾತಾಡಲ್ಲ. ಏನಾಯಿತು ಅಂತ ಇಬ್ಬರು ಮಾತಾಡ್ರಿ, ಇಬ್ಬರು ಹಿಂಗೆ ಸುಮ್ಮನೆ ಕೂತ್ಕೊಂಬಿಟ್ರೆ ನಾನು ಏನು ತಿಳ್ಕೊಬೇಕು, ಏನಾಯಿತು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಕಾಮತ್ತವ್ರು ಕೇಳ್ತಾರೆ. ಅವಾಗ ಕನಿಕ ತಗೊಂಡೋಗಿ ರಾಜೀನಾಮೆ ಪತ್ರ ಕಾಮತ್ತವ್ರ ಕೈ ಕೊಡ್ತಾಳೆ. ಕೊಟ್ಟಿದ ತಕ್ಷಣ ನೋಡ್ಬಿಟ್ಟು ಏನಮ್ಮ ಇದು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಏನಿಲ್ಲ ಡ್ಯಾಡ್, ನಾವೆಲ್ಲಿ ಕೆಲಸದಿಂದ ತೆಗೆದ್ರೆ ಅವಳಿಗೆ ಅವಮಾನ ಆಗುತ್ತಾ ಅಂತ ಪ್ಲ್ಯಾನ್ ಮಾಡ್ಕೊಂಡು ಅವಳು ಮೊದಲೇ ರಾಜೀನಾಮೆ ಪತ್ರ ಬರ್ದು ಕೊಟ್ಟಿದ್ದಾಳೆ, ರೆಸಿಗ್ನೇಷನ್ ಲೆಟ್ರ್ ಬರ್ದು ಕೊಟ್ಟಿದ್ದಾಳೆ ಅಂತಂದಾಗ, ಏನೋ ಅದು ಇದು, ನಾನು ನಿನ್ಗೇನು ಹೇಳಿದೆ, ಭಾಗ್ಯನ ಕೆಲಸದಿಂದ ತೆಗಿಬೇಡ ಅಂತ ಹೇಳಿದೆ ತಾನೆ, ಅಷ್ಟು ನಾನು ಹೇಳಿದ್ರು ಕೂಡ ನೀನು ಕೊನೆಗೆ ಭಾಗ್ಯನ ಕೆಲಸದಿಂದ ತೆಗ್ದ ಅಂತ ಅಂದ್ಬಿಟ್ಟು ಕಾಮತ್ತವ್ರು ಆದಿ ಕೇಳ್ತಾರೆ. ಅದೇನು ಮಾತಾಡಲ್ಲ. ಕನಿಕ, ಹೋಗ್ಲಿ ಬಿಡಿ ಡ್ಯಾಡಿ, ನಾವು ಕೆಲಸದಿಂದ ತೆಗಿಯೋ ಬದಲು ಅವಳೇ ಕೆಲಸದಿಂದ ಬಿಟ್ಟೋಗಿದ್ದಾಳಲ್ವಾ, ಪೀಡೆ ತೊಲಗ್ತು ಅಂತ ತಿಳ್ಕೊಬೇಕು ನಾವು ಅಂದಾಗ, ಕನಿಕಾ ಮಾತಿನ ಮೇಲೆ ನಿಗಾ ಇರಲಿ, ನಾಲಿಗೆ ಏನೇನೋ ಹೋಗ್ತಾ ಇದೆ ಮಾತಾಡೋದು, ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡು. ಭಾಗ್ಯ ಈ ಮನೆಗೆ ತುಂಬ ಬೇಕಾಗಿರೋಳು, ಅದು ಅಲ್ದಲೆ ನಿನಗಿನ್ನ ದೊಡ್ಡೋಳು, ದೊಡ್ಡೋಳಿಗೆ ನೀನು ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕೊ. ಎಷ್ಟು ಸತಿ ಹೇಳಿದ್ದೀನಿ ನಿನಗೆ ಭಾಗ್ಯಗೆ ಮರ್ಯಾದೆ ಕೊಟ್ಟು ಮಾತಾಡು ಅಂತ ಹೇಳ್ಬಿಟ್ಟು, ನೀನು ಬಾಯೋದಂಗೆ ಮಾತಾಡಬೇಡ, ಅರ್ಥ ಆಯ್ತಾ ಅಂದಾಗ, ಹಾಗಲ್ಲ ಡ್ಯಾಡ್ ಅಂದಾಗ ಅಷ್ಟಲ್ಲ ಆದಿ, ಕನಿಕಾ ಅಪ್ಪಂಗೆ ತಿರ್ಗಿಸ್ಕೊಂಡು ಮಾತಾಡ್ತಾ ಇದೆಯಾ, ಸಾರಿ ಕೇಳು ಅಪ್ಪನ ಅಂತಂದ್ಬಿಟ್ಟು ಕನಿಕನ ಆದಿ ಕೇಳ್ತಾರೆ. ಅವಾಗ ಕನಿಕಾ ಸಾರಿ ಡ್ಯಾಡ್ ಅಂತಾಳೆ, ಸರಿ ಅಂದ್ಬಿಟ್ಟು ಕೂತ್ಕೋತಾರೆ. ಅವಾಗ ಆದಿ ಕನಿಕ ಇವರು ಕಾಮತ್ತವ್ರು ಆದಿಗೆ, ಅಲ್ಲ ಆದಿ, ನಾನು ಹೇಳ್ದೆ ತಾನೇ ನಿನ್ನ ಬಾಗಿನ ಕೆಲಸದಿಂದ ತೆಗಿಬೇಡ ಅಂತ, ನೀನು ಅವಳಿಗೆ ಸಮಾಧಾನ ಮಾಡ್ಬೋದಿತ್ತಲ್ವಾ, ಅವಳಿಗೆ ಕನ್ವಿನ್ಸ್ ಮಾಡಿ ಹೇಳ್ಬೋದಿತ್ತಲ್ವಾ ಅಂತಂದಾಗ, ಅಪ್ಪ ಅವರು ಯಾರ ಮಾತು ಕೇಳೋ ಪರಿಸ್ಥಿತಿಲಿ ಇರಲಿಲ್ಲಪ್ಪ, ನಾನು ಯಾವುದು ಹೇಳೋದು ಇಲ್ಲ ಕೇಳೋದು ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬೇಜಾರು ಮಾಡಿಕೊಂಡು ರೆಸಿಗ್ನೇಷನ್ ಬರ್ದ್ಕೊಟ್ಟು ಹೊರಟೇ ಬಿಟ್ರಪ್ಪ, ಅವ್ರಿಗೆ ಯಾವ ಕೇಳೋ ಪೇಷನ್ಸ್ ಕೂಡ ಇರಲಿಲ್ಲಪ್ಪ, ಅಷ್ಟು ತುಂಬಾ ಬೇಜಾರಾಗಿದ್ದರು ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಕಾಮತ್ತವ್ರು ಏನೂ ಮಾತಾಡಲ್ಲ, ಆದಿ ಅಲ್ಲಿಂದ ಎದ್ದು ಹೊಟ್ಬಿಡ್ತಾರೆ. ಕನಿಕನು ಅಲ್ಲೇ ಕೂತಿರ್ತಾಳೆ, ಮೀನಾಕ್ಷಿನೂ ಕೂತಿರ್ತಾಳೆ. ಅವಾಗ ಕಾಮತ್ತವರು, ಅಣ್ಣ, ಕಾಮತ್ತವ್ರಿಗೆ ಮೀನಾಕ್ಷಿ, ಅಣ್ಣ ಆಗಿದ್ದು ಒಳ್ಳೇದಾಯಿತು, ಅವಳು ಭಾಗ್ಯ ಕೆಲಸ ಬಿಟ್ಟೋಗಿದ್ದು ಒಳ್ಳೇದೇ ಅಲ್ವಾ, ಹೆಂಗೋ ಸದ್ಯ ಒಳ್ಳೇದಾಯಿತು ಬಿಡು ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ಮೀನಾಕ್ಷಿ ನೀನು ಅಂತ ಕಾಮತ್ತವ್ರು ಕೇಳ್ತಾರೆ. ಹೌದು ಅಣ್ಣ, ಇವಾಗ ನೀವು ನೋಡ್ದಂಗೆ ಆದಿಗೆ ಆ ತಾಂಡವಾಗಲಿ ಭಾಗ್ಯ ಆಗಲಿ ಅವ್ರ ಫ್ರೆಂಡಾಗಿ ಬಂದಮೇಲೆ ಆದಿಗೆ ಒಂದು ಸ್ವಲ್ಪನೂ ಸಮಾಧಾನ ಆಗಿಲ್ಲ. ಈಗ ನಿಜಾಂಶ ಗೊತ್ತಾದ್ಮೇಲೆ ಆದಿ ಎಷ್ಟು ಬೇಜಾರಾಗಿದ್ದಾನೆ ಹೇಳು. ನೋಡಿ ಅಣ್ಣ, ನಮಗೆ ನಮ್ಮನೆ ಮಗನ ಸಂತೋಷ ಮುಖ್ಯ, ನಮ್ಮನೆ ಮಗ ಚೆನ್ನಾಗಿರಬೇಕು, ಅರ್ಥ ಆಯ್ತಾ? ಇದರಿಂದ ಭಾಗ್ಯನ ಕೆಲಸ ಹೋದ್ರೂ ನನಗೇನು ಬೇಜಾರಿಲ್ಲ, ಆದಿ ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ ಕಣಣ್ಣ ನನಗೆ ಬೇಕಾಗಿರೋದು ಅಂತ ಮೀನಾಕ್ಷಿ ಹೇಳ್ತಾಳೆ. ಆವಾಗ ಕನಿಕನ ಹೌದು ಡ್ಯಾಡ್ ಅಂತಾಳೆ. ಆವಾಗ ಅಣ್ಣ ಇದೇ ಒಂದು ಚಾನ್ಸ್ ಅಣ್ಣ, ನಾನು ಆದಿ ಹತ್ರ ಮದುವೆ ವಿಷಯ ಮಾತಾಡಲಾ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕಾಮತ್ತವ್ರನ್ನ ಕೇಳ್ತಾಳೆ. ಅವಾಗ ಕಾಮತ್ತವರು, ಅಲ್ಲಮ್ಮ ಈಗ ಮದುವೆ ವಿಷಯ ತೆಗೆದ್ರೆ ಅವ್ನು ಸುಮ್ಮನೆ ಇರ್ತಾನ ಅಂತ ಅಂದ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಮೀನಾಕ್ಷಿ, ಹೌದು ಅಣ್ಣ, ಈ ಸಮಯದಲ್ಲೇ ಅವನಿಗೆ ಬೇಜಾರಾಗಿರೋ ಸಮಯದಲ್ಲೇ ನಾವು ಅವ್ರಿಗೆ ಸಮಾಧಾನ ಆಗೋ ಥರ ಮದುವೆ ವಿಷಯ ಮಾತಾಡಬೇಕು ಅಣ್ಣ. ನಾನು ಒಂದು ಕೆಲಸ ಮಾಡ್ತೀನಿ, ನಾನು ಅವನ ಹತ್ರ ಮದುವೆ ವಿಷಯ ಮಾತಾಡ್ತೀನಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಣ್ಣ, ಬೇಕಾದ್ರೆ ನೀವು ಹ್ಞೂ ಅಂದರೆ ನಾನು ಪುರೋಹಿತರ ಹತ್ರ ಮಾತಾಡ್ತೀನಿ ಅಂತ ಮೀನಾಕ್ಷಿ ಕಾಮತ್ತವ್ರಿಗೆ ಹೇಳ್ತಾಳೆ. ಕಾಮತ್ತವ್ರು ಒಂದು ನಿಮಿಷ ಯೋಚನೆ ಮಾಡ್ಕೊಂಡು ಮೇಲೆ ಎದ್ಬಿಟ್ಟು, ನೋಡಮ್ಮ, ಆದಿ ಸಂತೋಷ ನಿನಗೆ ಮುಖ್ಯ, ನಿನ್ನ ಸಂತೋಷ ನನಗೆ ಮುಖ್ಯ ಅಮ್ಮ, ನೀನು ನಿನ್ನ ಸಂತೋಷಕ್ಕೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡಮ್ಮ ಅಂದಾಗ ಮೀನಾಕ್ಷಿ ಖುಷಿಯಾಗ್ಬಿಡುತ್ತೆ. ಕನಿಕಾ ಮೀನಾಕ್ಷಿ ಮನಸ್ಸಲ್ಲೇನೆ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಂಡು ಗೆದ್ದೆ ಅನ್ನೋ ಥರ ಇಬ್ಬರು ಕನಿಕಾ ಮೀನಾಕ್ಷಿ ಬೀಗ್ತಾ ಇರ್ತಾರೆ. ಕಾಮತ್ತವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲೇನಾಗುತ್ತೆ, ತಾಂಡವ್ ಬೇಜಾರಾಗಿರ್ತಾರಲ್ಲ, ಅವಾಗ ಇನ್ವೆಸ್ಟರ್ಸ್ನ ಹುಡುಕ್ತೀವಿ ಅಂತ ಹೇಳ್ಬಿಟ್ಟು ಬಂದು ಒಂದು ಕಡೆ ಕೂತಿರ್ತಾರೆ. ಅವಾಗ ಒಬ್ರು ಇನ್ವೆಸ್ಟರ್ಸ್ಗೆ ಫೋನ್ ಮಾಡ್ತಾರೆ, ಅವ್ರು ಬಂದು ಕೂತ್ಕೋತಾರೆ. ಅವಾಗ ತಾಂಡವ್ ಅಂತ ಅಂದ್ಬಿಟ್ಟು ಮಾತಾಡ್ತಾರೆ. ಅವಾಗ ಇವ್ರು ನಮ್ಮ ವೈಫು ಅಂತ ಅಂದ್ಬಿಟ್ಟು ಶೇಷನ್ ಪರಿಚಯ ಮಾಡ್ಕೊಡ್ತಾನೆ. ಹಲೋ ಅಂತ ಅವರಿಬ್ಬರು ಪರಿಚಯ ಮಾಡ್ಕೋತಾರೆ. ಇಲ್ಲಿ ಆದಿ ಕಾಣ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆವಾಗ ತಾಂಡವ್, ಇಲ್ಲ ಇಲ್ಲ ಆ ದೇವ್ರು ಇಲ್ಲಿ ಬಂದಿಲ್ಲ, ಆ ದೇವ್ರಿಗೂ ನನಗೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ಸ್ವಲ್ಪ ಏರುಪೇರಾಯಿತು, ಅದರಿಂದ ಆ ದೇವ್ರ ಜೊತೆ ನಾನು ಕೋಆರ್ಡಿನೇಷನ್ ಇಲ್ಲ, ಆ ದೇವ್ರ ಜೊತೆ ನಾನು ಈ ಪ್ರಾಜೆಕ್ಟ್ ಮಾಡ್ತಾಯಿಲ್ಲ, ಅದರಿಂದ ನಿಮ್ಮನ್ನು ಕರೆಸಿದ್ದೀನಿ ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾನೆ. ಅವಾಗ ಅವರು, ಇಲ್ಲ ಇಲ್ಲ, ನೋ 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 ನೋ, ನಾವು ಆ ದೇವ್ರಿದ್ರೆ ಮಾತ್ರ ಪ್ರಾಜೆಕ್ಟ್ಗೆ ಓಕೆ ಮಾಡೋದು, ಯಾಕೆಂದರೆ ಇದು 200 ಕೋಟಿ ರೂಪಾಯಿ ಪ್ರಾಜೆಕ್ಟು, ಇದನ್ನು ನಾವು ಆ ದೇವ್ರ ಕಡೆಯಿಂದನೇ ನಾವು ಹ್ಯಾಂಡ್ಲ್ ಮಾಡಬೇಕು, ನಾವೊಬ್ಬರೇ ಮಾಡೋಕ್ಕಾಗಲ್ಲ ಅಂದಾಗ, ಹಲೋ ಪ್ರಾಜೆಕ್ಟ್ ನಂದು ಅಂತ ಅಂದ್ಬಿಟ್ಟು ತಾಂಡವ್ ಹೇಳ್ತಾನೆ. ಅವಾಗ ಪ್ರಾಜೆಕ್ಟ್ ನಿಮ್ಮದೇ ಇರ್ಬೋದು, ಆದರೆ ಇನ್ವೆಸ್ಟ್ ಮಾಡೋದು ಆ ದೇವರು, ನಾವು ಆ ದೇವ್ರ ನಂಬಿಕೆ ಮೇಲೆ ಕೂಡ ನಾವು ಇದನ್ನು ಇನ್ವೆಸ್ಟ್ ಮಾಡೋಕೆ ಒಪ್ಪಿರೋದು. ಆ ದೇವರೆಲ್ಲ ಅಂದರೆ ಇದು ನಾವು ರಿಸ್ಕ್ ತೊಗೊಳ್ಳಲ್ಲ, ನಾನೊಬ್ಬನೇ ಅಲ್ಲ, ಇನ್ಯಾವ ಇನ್ವೆಸ್ಟರ್ಸು ಆದಿಯವರಿಲ್ಲ ಅಂದರೆ ನಾವು ರಿಸ್ಕ್ ತೊಗೊಳ್ಳೋದೇ ಇಲ್ಲ, ಆದಿಯವರಿದ್ದರೆ ಮಾತ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ತಾಂಡವ್, ಏನು ಎಲ್ಲದಕ್ಕೂ ಆದಿನೇನಾ, ನೀವು ಇನ್ವೆಸ್ಟ್ ಮಾಡಿ ನಾನು ಇದ್ದೀನಲ್ವ ಅಂದಾಗ, ನೋ ತಾಂಡವ್, ಆ ಥರ ಎಲ್ಲ ಮಾಡೋಕ್ಕಾಗೋದೇ ಇಲ್ಲ, ಆದಿದ್ರೆ ಮಾತ್ರ ನಾವು ಇನ್ವೆಸ್ಟ್ ಮಾಡ್ತೀನಿ, ಓಕೆನಾ, ನೀವು ಹೇಗಾರು ಮಾಡಿ ಆದಿನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬನ್ನಿ, ನಾವು ಇನ್ವೆಸ್ಟ್ ಮಾಡೋಕೆ ರೆಡಿ ಇದ್ದೀವಿ ಅಷ್ಟೇನೆ, ಆದಿಯವ್ರು ಇರಬೇಕಿಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಅವಾಗ ತಾಂಡವ್ ಕೈ ಪೆಟ್ಟಾಗಿರುತ್ತಲ್ಲ, ಅದೇ ಕೈನ ಮತ್ತೆ ಅಲ್ಲಿರೋ ಒಂದು ಟೇಬಲ್ಗೆ ಹೊಡ್ಕೊಂತಾರೆ. ಅವಾಗ ಅಂತಾರೆ. ಅವಾಗ ಶ್ರೇಷ್ಠ, ಏ ತಾಂಡವ್ ಏನು ಮಾಡ್ತಾಯಿದ್ಯಾ ಗೊತ್ತಾ ನಿನಗೆ, ಸ್ವಲ್ಪ ಯೋಚನೆ ಮಾಡಿ ಮಾಡು, ನಿನಗೇನು ಬುದ್ಧಿ ಬೇಡವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ತಾಂಡವ್, ಏ ಇವನು ಹೋದರೆ ಬಿಡು, ಇನ್ನೊಬ್ರು ನನಗಿದ್ದಾರೆ, ಅವ್ರಿಗೆ ಫೋನ್ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಯಾರೋ ಸ್ವರೂಪನವ್ರಿಗೆ ತಾಂಡವ್ ಕಾಲ್ ಮಾಡಿ ಅಲ್ಲೇ ಸ್ಪೀಕರ್ಗೆ ಹಾಕಿ ಫೋನ್ ಇಟ್ಟಿರ್ತಾನೆ. ಅವಾಗ ಆ ಕಡೆಯಿಂದ ಹಾಂ ಹೇಳಿ ಅಂದಾಗ, ಹಾಂ ಸ್ವರೂಪ್ ನಾನು ತಾಂಡವ ಅಂತ ಹೇಳ್ಬಿಟ್ಟು, ನಾನು ಒಂದು ಸತಿ ನಿಮಗೆ ಪ್ರಾಜೆಕ್ಟ್ ಹೇಳಿದ್ನಲ್ಲ ಅಂತಂದಾಗ, ಹಾಂ ಹೇಳಿ ಅಂದಾಗ, ಅದೇ ನಾನಿವಾಗ ನನ್ನ ನಿಮ್ಮ ಹತ್ರ ಪ್ರಾಜೆಕ್ಟ್ಗೆ ಜೊತೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾನೆ. ಆ ಕಡೆಯಿಂದ ಸ್ವರೂಪನವರು, ಅದ್ಯಾರೋ ಬೇರೆ ಪ್ರಾಜೆಕ್ಟ್ ಸಿಕ್ಕಿದ್ರೆ ಇನ್ವೆಸ್ಟರ್ ಸಿಕ್ಕಿದ್ದಾರೆ ಅಂತ ಹೇಳಿದ್ರಲ್ವ, ಅವ್ರ ಕಡೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ನೀವು ಅಂದಾಗ, ಇಲ್ಲ ಇಲ್ಲ ನನಗೂ ಅವ್ರಿಗೂ ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಅದರಿಂದ ನಾನು ಈ ಪ್ರಾಜೆಕ್ಟ್ನ ಅವ್ರ ಜೊತೆ ಮಾಡ್ತಾಯಿಲ್ಲ, ಅದರಿಂದ ನಿಮ್ಮ ಜೊತೆ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ, ನಮಗೂ ಅವ್ರಿಗೂ ಕೋರ್ಡಿನೇಷನ್ ಇಲ್ಲ ಅದರಿಂದ ಅಂತ ಅಂದ್ಬಿಟ್ಟು ತಾಂಡವು ಈ ಸ್ವರೂಪ ಹತ್ರ ಹೇಳ್ತಾರೆ. ಸ್ವರೂಪ, ನೋಡಿ ತಾಂಡವ್, ನನ್ನ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ, ಅದು ಸುಮಾರು ಕೋಟಿ ಆಗುತ್ತೆ, ಆದರೆ ನನ್ನ ಹತ್ರ ಇರೋದು ಬರೀ 50 ಕೋಟಿ ಅಷ್ಟೇನೆ, ಇದ್ರ ಮೇಲೆ ನಾನು ಇನ್ವೆಸ್ಟ್ ಮಾಡ್ಬೋದು, ಬಾಕಿದಂತೂ ನನ್ನ ಹತ್ರ ಅಮೌಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ತಾಂಡವ್, ಓಕೆ ನೀವು ಅಷ್ಟು ಇನ್ವೆಸ್ಟ್ ಮಾಡಿ, ಮಿಕ್ಕಿದ್ದು ನಾನು ಅರೇಂಜ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಾಂಡವ್ ಹೇಳ್ತಾರೆ. ಅವಾಗ ಅವರು, ನೋಡಿ ತಾಂಡವ್, ನೀವು ಇವಾಗ ಮೊದಲೇ ಇನ್ವೆಸ್ಟರ್ಸ್ಗೆ ಮೋಸ ಮಾಡ್ದಂಗೆ ನನಗೆ ಮೋಸ ಮಾಡಬೇಡಿ, ಏಕೆಂದರೆ ಇದು ನಾನು ತುಂಬ ಕಷ್ಟಪಟ್ಟಿರೋ ದುಡ್ಡು, ಅದರಿಂದ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ತಾಂಡವ್ ಅಂತ ಹೇಳ್ಬಿಟ್ಟು ಸ್ವರೂಪ ಹೇಳ್ತಾರೆ. ಅವಾಗ ನೋ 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 ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ, ಏನು ರೀ ಮಾತಾಡ್ತಿದ್ದೀರಾ ಸ್ವರೂಪ್ ನೀವು, ಏನು ಇನ್ವೆಸ್ಟರ್ಸು ಮೋಸ ಅಂತೆಲ್ಲ ಮಾತಾಡ್ತಿದ್ದೀರಾ, ನಿಮ್ದೇನು ಮೋಸ ಮಾಡಬೇಕು ಅಂತ ನಾವೇನಿದ್ದೀವ, ನಾವೇನು ಮೋಸಗಾರರ ಥರ ಕಾಣಿಸ್ತೀವಾ, ನೀವು ಇನ್ವೆಸ್ಟ್ ಮಾಡಿ ಅವರು ಪ್ಲ್ಯಾನ್ ಕೊಡ್ತಾರೆ ಅಷ್ಟೇನೆ, ಬಾಕಿದೇನು ಮಾತಾಡ್ತಾ ಇದ್ದೀರಾ ನೀವು, ಏನೋ ಮೋಸ ಅಂತ ಮಾತಾಡ್ತಿದ್ದೀರಲ್ಲ ಅಂತ ಅಂದ್ಬಿಟ್ಟು ತಾಂಡವ್ ಇವಳು ಶ್ರೇಷ್ಠ ಸ್ವರೂಪ್ ಮೇಲೆ ರೈಸ್ ಆಗಿಬಿಡ್ತಾಳೆ. ಅವಾಗ ಸ್ವರೂಪ್, ತಾಂಡವ್ ಯಾರದು, who is dust ಅಂದ್ಬಿಟ್ಟು, ಯಾರದು ಆ ಥರ ಮಾತಾಡ್ತಿದ್ದಾರೆ ಅಂದಾಗ, ಹೌದು ನೀವು ಮೋಸಗಾರರು ಅಂತ ಹೇಳಿದ್ಕೆ ನಾವು ಮಾತಾಡ್ತಾ ಇರೋದು ಅಂದಾಗ, ನೋಡಿ ತಾಂಡವ್ ಈ ಥರ ಎಲ್ಲ ಮಾತಾಡೋಂಗೆ ನಾನು ಈ ಪ್ರಾಜೆಕ್ಟ್ ಓಕೆನೇ ಇಲ್ಲ, ನನಗೆ ಬೇಡವೇ ಬೇಡ ಅಂತ, ರೀ ನಿಮ್ಮ ಜೊತೆ ಕೆಲಸ ಮಾಡೋಕೆ ನಮಗೂ ಇಷ್ಟ ಇಲ್ಲ ಕಣ್ರಿ ಅಂತೇಳ್ಬಿಟ್ಟು ಫೋನ್ ಕಟ್ ಮಾಡೇ ಬಿಡ್ತಾಳೆ ಶ್ರೇಷ್ಠ. ಅವಾಗ ತಾಂಡವ್, ಶ್ರೇಷ್ಠ ಏನು ಮಾಡಿದೆ ನೀನು, ನಾನು ಅವ್ರ ಹತ್ರ ಇನ್ವೆಸ್ಟ್ ಮಾಡೋಕೆ ಒಪ್ಕೊಂಡಿದ್ದೆ ತಾನೇ, ಅದನ್ನು ಹಾಳು ಮಾಡ್ದಲ್ಲ ಶ್ರೇಷ್ಠ ನೀನು ಅಂದಾಗ, ತಾಂಡವ್ ಅವ್ರು ನಮ್ಮನ್ನು ಮೋಸಗಾರರು ಅಂತ ಹೇಳಿದ್ರು, ನಿನ್ಗೆ ಅಷ್ಟು ಗೊತ್ತಾಗಲ್ವ ತಾಂಡವ್, ನಿನ್ಗೆ ಸ್ವಲ್ಪನಾದ್ರು ಗೊತ್ತಾ ಅರ್ಥ ಆಗ್ತಿಲ್ವ ಅವ್ನು ಏನು ಹೇಳ್ದ ಅಂತ ಹೇಳ್ಬಿಟ್ಟು, ಬೇಡ ಬಿಡು, ಇವಾಗೇನು ಈ 200 ಕ್ರೋರ್ಸ್ ತಾನೇ ನಾನು ಅರೇಂಜ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಅವಾಗ ತಾಂಡವ್, ನೀನಾ ಹಿಂಗೆ ಅರೇಂಜ್ ಮಾಡ್ತೀಯಾ ಅಂದಾಗ, ನಿನ್ಗೆ ಯಾಕದಲ್ಲ ನಾನು ಅರೇಂಜ್ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಅವಾಗ ತಾಂಡವ್ ಕೂಡ ಸುಮ್ಮನಾಗ್ತಾನೆ, ಏನು ಮಾತಾಡಲ್ಲ. ಸರಿ ಅಂದ್ಬಿಟ್ಟು ಇಲ್ಲೇನಾಕದೆ, ತನ್ವಿ, ಕುಸುಮ, ಸುನಂದ, ಗುಂಡ ಅಂದರೆ ತನ್ಮಯ್ ಇಷ್ಟು ಜನನೂ ಕೂತಿರ್ತಾರೆ.
ಇವರು ಕುಸುಮಾರು ಏನು ಮಾಡ್ತಿರ್ತಾರೆ, ದೀಪದ ಬತ್ತಿ ಹೂ ಬತ್ತಿ ಇರುತ್ತಲ್ಲ ಅದನ್ನು ಮಾಡ್ತಾ ಇರ್ತಾರೆ. ತನ್ವಿಗೆ ತೋರಿಸ್ಕೊಡ್ತಾ ಇರ್ತಾರೆ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಸುನಂದವ್ರು ಸೊಪ್ಪಿಡಿಸ್ತಾ ಇರ್ತಾರೆ. ಆವಾಗ ಕುಸುಮಾರ್, ರೀ ಸುನಂದ ಕಡ್ಡಿ ಎಲ್ಲ ಹಾಕ್ಬೇಡ್ರಿ, ಆ ಕಡ್ಡಿ ಎಲ್ಲ ಹಾಗೆ ಸಿಗುತ್ತೆ ಊಟ ಮಾಡುವಾಗ ಅಂದಾಗ, ರೀ ಬಿಕ್ತಿಯಮ್ಮ ಅಡುಗೆ ಮಾಡೋದು ನಾನು ತಾನೇ, ನನಗೆ ಗೊತ್ತು ಬಿಡಿ ಅಂತ ಅಂದ್ಬಿಟ್ಟು ಅವರಿಬ್ಬರು ಮಾತಾಡ್ಕೊತಾ ಇರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಸೀದಾ ಅಡುಗೆ ಮನೆಗೆ ಹೋಗ್ತಾಳೆ. ಅವಾಗ ಕುಸುಮಾರು, ಏನಮ್ಮ ಭಾಗ್ಯ ಇಷ್ಟು ಬೇಗ ಬಂದ್ಬಿಟ್ಟೆ, ಇಷ್ಟು ಬೇಗ ಆಫೀಸ್ ಮುಗ್ದೋಗ್ತಾ, ನಿನಗೆ ಕೆಲಸ ಮುಗ್ದೋಯ್ತಾ, ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಅಂದಾಗ, ಹಾಂ ಅತ್ತೆ ಯಾವುದೋ ಒಂದು ಆರ್ಡ್ರ್ ಇತ್ತು ಅದರಿಂದ ಬಂದೆ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಆವಾಗ ಆರ್ಡ್ರಾ, ನೀನು ಆಫೀಸ್ ಕೆಲಸ ಮಾಡ್ಕೊಂಡು ಆರ್ಡ್ರ್ ತೊಗೋಬೇಡ ಅಂತ ಎಷ್ಟು ಸತಿ ಹೇಳಿದ್ದೀನಮ್ಮ ನಿನಗೆ, ನಿನಗೆಲ್ಲ ಆಗಲ್ಲಮ್ಮ, ಈಗ ಒಂದು ಕಡೆ ಆಫೀಸಲ್ಲಿ ಅಡುಗೆ ಮಾಡ್ತಿದ್ಯಲ್ಲ ಅಷ್ಟೇ ಸಾಕು, ಎಲ್ಲ ತೊಗೊಂಡು ಹೆಂಗೆ ಆಗತ್ತೆ ನಿನ್ನ ಕೈಲಿ, ಆಗಲ್ಲಮ್ಮ ನಿನ್ನ ಹತ್ರ ಅಂತಂದ್ಬಿಟ್ಟು ಕುಸುಮಾರ್ ಹೇಳ್ತಾರೆ. ಅವಾಗ ಭಾಗ್ಯ, ಇಲ್ಲ ಅತ್ತೆ ಆ ಥರ ಏನಿಲ್ಲ, ಈ ಆರ್ಡ್ರ್ ನಾನು ಮಾಡಬೇಕು ಅಂದಾಗ, ನೋಡಮ್ಮ ಆಗಲ್ಲ ನಿನ್ನ ಕೈಲಿ ಎಲ್ಲ ಕಡೆ ಕೆಲಸ ಮಾಡೋಕ್ಕೆ, ಒಂದು ಕೆಲಸ ಮಾಡು, ಇವ್ರಿಗೆ ಇಲ್ಲ ಬೇರೆ ಏನೋ ಕೆಲಸ ಇದೆ ಆರ್ಡ್ರ್ ತೊಗೊಳಕ್ಕಾಗಲ್ಲ ಅಂತ ಫೋನ್ ಮಾಡಿ ಹೇಳ್ಬಿಡು ಅಂತ ಕುಸುಮಾರ್ ಭಾಗ್ಯಗೆ ಹೇಳ್ತಾರೆ. ಅವಾಗ ಭಾಗ್ಯ, ಇಲ್ಲ ಅತ್ತೆ ನಾನು ಆ ಥರ ಸುಳ್ಳು ಹೇಳೋಕ್ಕಾಗಲ್ಲ, ನಾನು ಈ ಆರ್ಡ್ರ್ ತೊಗೊಂಡಿದ್ದೀನಿ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಕುಸುಮಾರು, ಈ ಅಲ್ಲಮ್ಮ ನೀನು ಆಫೀಸ್ ಕೆಲಸದ ಮೇಲೆ ಇದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ ಅಂದಾಗ, ಇಲ್ಲ ಅತ್ತೆ ಇನ್ಮೇಲೆ ಆಫೀಸ್ ಕೆಲಸ ಇಲ್ಲ ಅಂದಾಗ, ಏನಮ್ಮ ಹೇಳ್ತಾ ಇದೆಯಾ ಅಂದಾಗ, ಹೌದು ಅತ್ತೆ ಇನ್ಮೇಲೆ ನಾನು ಆಫೀಸ್ಗೆ ಹೋಗಲ್ಲ, ಆಫೀಸ್ ಕೆಲಸ ಇಲ್ಲ, ನಾನು ಈ ಕೆಲಸನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಕುಸುಮಾರ್ಗೆ ಹೇಳ್ತಾಳೆ. ಆವಾಗ ಸುನಂದವರು, ಏನೇ ಹೇಳ್ತಾ ಇದೆಯಾ ಭಾಗ್ಯ ನೀನು, ನಾನು ಅವತ್ತೇ ಬಡ್ಕೊಂಡೆ ಎಲ್ಲ ಮಿತಿಮೀರಿ ಹೋಗ್ತಾಯಿದೆ, ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ, ನೀವು ಯಾರೂ ಕಮ್ಮಿ ಮಾಡಲಿಲ್ಲ ನೋಡು, ಅಲ್ಲ ತಾಂಡವ್ ಕೆಲಸ ಮಾಡ್ಕೊಂಡು ಕೆಲಸ ಇಲ್ಲ ಅಂತ ಇವಾಗ ನಿನಗೂ ಕೆಲಸ ಇಲ್ಲ, ಹಾಂ ಇದೆಲ್ಲ ಬೇಕಿತ್ತೇನೆ ಭಾಗ್ಯ ನಿನಗೆ, ಅವತ್ತೇ ಎಲ್ಲ ವಿಷಯ ಸತ್ಯ ಹೇಳ್ಬಿಟ್ಟಿದ್ರೆ ಇವಾಗ ಇಷ್ಟೊಂದು ಆಗ್ತಾನೆ ಇರಲಿಲ್ಲ, ಇವಾಗ ಕೆಲಸನೂ ಬಿಟ್ಬಿಟ್ಟು ಕೂತಿದ್ಯಲ್ಲ, ಮುಂದಕ್ಕೆ ಏನೇ ಮಾಡ್ತೀಯ ನೀನು, ಹಾಂ ಅರ್ಥ ಆಗಲ್ವ ಅಂದಾಗ, ಅಮ್ಮ ನಾನೇನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಂತಾಳೆ. ಅಷ್ಟರಲ್ಲಿ ಕುಸುಮರು, ಸುನಂದ ಸ್ವಲ್ಪ ಸುಮ್ಮನೆ ಇರ್ತೀರಾ ನೀವು ಅಂತ ಬರ್ತಾರೆ. ಅವಾಗ ಬಿಕ್ತಿಯಮ್ಮ ಇವತ್ತು ಮಧ್ಯೆ ಮಾತಾಡ್ಕೊಂಡು ಬರಬೇಡಿ ನೀವು, ನನಗೆ ಸ್ವಲ್ಪ ಮಾತಾಡೋಕ್ಕೆ ಬಿಡಿ, ನೀವೆಲ್ಲದಕ್ಕೂ ಮಧ್ಯೆ ಮಾತಾಡೋಕೆ ಬರಬೇಡಿ ನೀವು, ಅಲ್ಲ ಕಣೆ ಭಾಗ್ಯ ಇದು ನಿನಗೆ ಬೇಕಿತ್ತೇನೆ, ಇಷ್ಟೊಂದು ಹಚ್ಕೊಂಡು ಅವ್ರನ್ನ ಇವಾಗ ಈ ಕೆಲಸ ಇಲ್ದಂಗೆ ಕೂತಿದ್ಯಲ್ಲ, ಮುಂದಕ್ಕೆ ಏನೇ ಕತೆ ಅಂತಂದ್ಬಿಟ್ಟು ಸುನಂದವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಅದೇ ಸಮಯ ಗುಂಡ, ಅಮ್ಮ ನೀನು ಕೆಲ್ಸಕ್ಕೆ ಹೋಗಲ್ವ ಇನ್ಮೇಲೆ, ಆದಿ ಅಂಕಲ್ ಬರಲ್ವಾ ನನಗೆ ಬಾಕ್ಸಿಂಗ್ ಹೇಳ್ಕೊಡೋಕ್ಕೆ ಅಂದಾಗ, ಅಷ್ಟೊತ್ತು ಸುನಂದ, ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ಅಲ್ಲಿ ನಿಮ್ಮಮ್ಮಂಗೆ ಕೆಲಸನೇ ಇಲ್ಲ ಅಂತ ಅವಳು ಓದಾಡ್ತಿದ್ದಾಳೆ, ಇವನಿಗೆ ಬಾಕ್ಸಿಂಗ್ ಬೇರೆ ಅಂತೆ ಅಂತ ಅಂದ್ಬಿಟ್ಟು ಸುನಂದ ತನ್ಮಯಿಗೆ ರೇಗ್ತಾರೆ. ಅವಾಗ ತನ್ಮಯ್, ಇಲ್ಲ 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 ಆದಿ ಅಂಕಲ್ ಬರ್ತಾರೆ, ಆದಿ ಅಂಕಲು ನನಗೆ ಪೂರ್ತಿ ಬಾಕ್ಸಿಂಗ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಇಲ್ಲ ಅಂದರೆ ನಾನು ಆದಿ ಅಂಕಲ್ ಹತ್ರ ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಅಂತಾನೆ. ಅವಾಗ ಭಾಗ್ಯ, ತನ್ಮಯ್ ನೀನು ಇವಾಗ ಅವ್ರ ಹತ್ರ ಏನೂ ಮಾತಾಡಬೇಡ, ಎಲ್ಲ ಸರಿ ಹೋಗುತ್ತೆ ಸುಮ್ಮನಿರು, ಸ್ವಲ್ಪ ದಿವಸ ಆಗಲಿ ಎಲ್ಲ ಸರಿ ಹೋಗುತ್ತೆ ಸುಮ್ಮನಿರು ಅಂತ ಭಾಗ್ಯ ತನ್ಮಯ್ಗೆ ಹೇಳಿದ್ರು ಕೂಡ ತನ್ಮಯ್ ಕೇಳಲ್ಲ. ಇಲ್ಲ ನಾನು ಆದಿ ಅಂಕಲ ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾಳೆ. ಅವಾಗ ಕುಸುಮಾರು, ಗುಂಡ ಸ್ವಲ್ಪ ಸುಮ್ಮನಿರ್ತೀಯ ಅಂದಾಗ, ಇಲ್ಲ ಅಜ್ಜಿ ನಾನು ಮಾತಾಡಬೇಕು ಅಂತ ಭಾಗ್ಯನ ಫೋನ್ ಎತ್ಕೊಂಡು ಓಡ್ತಾ ಇರ್ತಾನೆ ಗುಂಡ. ಅಷ್ಟರಲ್ಲಿ ಭಾಗ್ಯ ಹಿಂದೆನೇ ಓಡ್ತಾ ಇರ್ತಾಳೆ. ಬೇಡ ತನ್ಮಯ್ ಇವಾಗ ನೀನು ಮಾತಾಡಬೇಡ, ಫೋನ್ ಕೊಡು ಫೋನ್ ಕೊಡು ಅಂತ ಭಾಗ್ಯ ಓಡ್ತಿರ್ತಾಳೆ. ಅದೇ ಸಮಯಕ್ಕೆ ಫೋನ್ ಇನ್ನೇನು ಮಾಡಬೇಕು ಅಂತ ತನ್ಮಯ್ ಕೈಗೆ ತಕ್ಕತಾನೆ. ಅಷ್ಟರಲ್ಲಿ ಶ್ರೇಷ್ಠನ ಫೋನ್ ಬರುತ್ತೆ. ಅಮ್ಮ ಅಂತ ಹೇಳ್ಬಿಟ್ಟು ಫೋನ್ನ ಭಾಗ್ಯನ ಕೈಗೆ ಕೊಡ್ತಾನೆ. ಅವಾಗ ಫೋನ್ ರಿಸೀವ್ ಮಾಡಿ, ಏನೇ ಭಾಗ್ಯ, ಓಹೋ ನಟ ಭಯಂಕರಿ ಕಣೆ ನೀನು, ನಿಂದೊಂದು ಡ್ರಾಮಾ ಕಂಪ್ನಿ ಇಕ್ಕೊಂಬಿಡು, ಏನೋ ಅಲ್ಲ ಇದು ಆ್ಯಕ್ಟಿಂಗ್ದು ಅದು ಹೇಳ್ಕೊಡೋ ಥರ ಕೆಲಸದೊಂದು ಇಟ್ಕೊಂಬಿಡು ನೀನು, ಆ್ಯಕ್ಟಿಂಗ್ ಕ್ಲಾಸಸ್ ಹೇಳ್ಕೊಡು, ಸರಿ ಹೋಗಿರುತ್ತೆ ಅಲ್ವಾ? ಏನು ಆ್ಯಕ್ಟಿಂಗ್ ಮಾಡ್ತೀಯ ನೀನು, ಅಲ್ಲಿ ಕೆಲಸ ಬಿಡೋ ಥರ, ರಾಜೀನಾಮೆ ಕೊಡೋ ಥರ, ತಾನು ಒಳ್ಳೆಯವಳಾಗೋ ಥರ, ತಿರ್ಗಾ ಆದಿಯವ್ರ ಜೊತೆ ಚೆನ್ನಾಗೇ ಫ್ರೆಂಡ್ಶಿಪ್ ಇದೆ ನಿಂದು, ಏನು ಆಡ್ತೀಯ, ಅಬ್ಬಾ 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 ಅಬ್ಬಾ, ನೀನು ಮೆಚ್ಕೋಬೇಕು ಕಣೆ ಅಂದಾಗ, ಏ ಶ್ರೇಷ್ಠ ಏನು ಮಾತಾಡೋಕೆ ಫೋನ್ ಮಾಡಿದ್ದೆ ಅದನ್ನು ಮಾತ್ರ ಮಾತಾಡು, ಜಾಸ್ತಿ ಮಾತಾಡಬೇಡ ನನ್ನ ಹತ್ರ ನೀನು ಅಂದಾಗ, ಅಲ್ಲ ಅದು ಹೇಗೆ ಸಾಧ್ಯ ಇದು ಭಾಗ್ಯ, ಅಲ್ಲಿ ಕೆಲಸ ಬಿಡೋ ಥರ ರಾಜೀನಾಮೆ ಕೊಡ್ತಾ ಇದೆಯಾ, ಮತ್ತು ಅದ್ರ ಜೊತೆ ಕ್ಲೋಸಾಗಿ ಚೆನ್ನಾಗೇ ಇದೆಯಾ, ಇದು ಹೇಗೆ, ಇದು ಯಾವ ಥರ ಎಲ್ಲ ಹೇಗೆ, ಇಲ್ಲಾಂದರೆ ಮಾತಾಡ್ದಲ್ಲೇ ಮಾತಾಡ್ದಂಗೆ ಇದ್ಬಿಡಬೇಕು. ಇನ್ನೊಂದೇನು ಗೊತ್ತಾ, ಯಾವುದೇ ಕಾರಣಕ್ಕೂ ನಿನ್ನ ಭಾಗ್ಯ ನಿಂದು ಆದಿದು ಫ್ರೆಂಡ್ಶಿಪ್ ಕಂಟಿನ್ಯೂ ಆಗೋಕ್ಕೆ ನಾನು ಬಿಡಲ್ಲ, ನಿಮ್ಮಿಬ್ಬರು ಫ್ರೆಂಡ್ಶಿಪ್ನ ಯಾವ ರೀತಿ ನಿಂದು ಅದಿದು ಫ್ರೆಂಡ್ಶಿಪ್ ಇರಬಾರ್ದು, ಆ ಥರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಆವಾಗ ಭಾಗ್ಯ, ಏನೋ ಏನು ಮಾಡ್ತಾಯಿದ್ಯಾ, ಇಲ್ಲಿ ಕೇಳಿಸ್ಕೊ, ಇದೊಂದು ಚಾಲೆಂಜ್ ಅಂತ ತಿಳ್ಕೊ ಶ್ರೇಷ್ಠ, ಅದು ನಿನ್ನ ಪಕ್ಕ ಇದ್ದಾರಲ್ಲ ಇನ್ನೊಬ್ಬರು ಯಾರು ತಾಂಡವ ಸೂರ್ಯವಂಶಿ, ಅವ್ರಿಗೂ ಹೇಳು, ನೀನೇನೇ ಮಾಡಿದ್ರು ಚಾಲೆಂಜ್ ಮಾಡ್ತೀನಿ, ನನ್ನ ಆ ದಿನ ಸ್ನೇಹನ ನೀವು ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಮಧ್ಯೆ ಸ್ನೇಹನ ಕಿತ್ತಾಕೋಕ್ಕಾಗಲ್ಲ, ಅರ್ಥ ಆಯ್ತಾ? ನಾವು ಅವತ್ತು ಹಿಂಗೆ ಇರ್ತೀವಿ, ಮುಂದಕ್ಕೂ ಹಿಂಗೆ ಇರ್ತೀವಿ, ಇದು ಚಾಲೆಂಜ್ ಮಾಡ್ತಿದ್ದೀನಿ ನಿನ್ನ ಜೊತೆ ನಾನು ಮುಂದಕ್ಕೂ ಅಷ್ಟೇ ಆದಿಯವ್ರ ಜೊತೆ ನನ್ನ ಸ್ನೇಹ ಇದ್ದೇ ಇರುತ್ತೆ, ಅದನ್ನು ತಿಳ್ಕೊ ಮೊದಲು ನೀನು. ನೀನೇನೇ ಮಾಡಿದ್ರು ನನ್ನ ಆದಿಯವ್ರ ಸ್ನೇಹನ ಯಾವುದೇ ಕಾರಣಕ್ಕೂ ಮುರಿಯೋಕ್ಕಾಗಲ್ಲ, ಅರ್ಥ ಆಯ್ತಾ? ಇದನ್ನು ಅವ್ರಿಗೂ ಹೇಳ್ಬಿಡು, ಇದು ನಾನು ಚಾಲೆಂಜ್ ಅಂತ ತಗೋತೀನಿ. ಫೋನ್ ಇಡು ಒಂದು, ಏ ಭಾಗ್ಯ ಫೋನು, ಏಯ್ ಫೋನ್ ಮಾಡಿರೋದು ನೀನು, ಫೋನ್ ಇಡೆ, ಯಾಕೆ ಜಾಸ್ತಿ ಮಾತಾಡ್ತಾ ಇದೆಯಾ, ಮಾತಾಡಬೇಡ, ಇಡೆ ಫೋನು, ಅದೇನು ಮಾಡ್ಕೋತೀಯ ಮಾಡ್ಕೊಳ್ಳೆ, ನಾನು ಅದೇ ಒಳ್ಳೆ ಫ್ರೆಂಡ್ಸಾಗೇ ಇರ್ತೀವಿ, ಅದೇನು ಮಾಡ್ಕೋತೀಯ ಮಾಡ್ಕೊಳ್ಳೆ ಅಂತ ಹೇಳ್ಬಿಟ್ಟು ಭಾಗ್ಯ ಫೋನ್ ಕಟ್ ಮಾಡಿಬಿಡ್ತಾಳೆ. ಅಷ್ಟರಲ್ಲಿ ಆ ಕಡೆ ತಾಂಡವ್ ನೋಡ್ದಾ ತಾಂಡವ್ ಯಾವ ಥರ ಮಾತಾಡ್ತಿದ್ದಾಳೆ ಅಂತ ತಾಂಡವ್ಗೆ ಶ್ರೇಷ್ಠ ಹೇಳ್ತಾಳೆ. ತಾಂಡವ್, ಇಲ್ಲ ಶ್ರೇಷ್ಠ, ಇವಳು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿರೋಕೆ ನಾನು ಬಿಡಲ್ಲ, ಇವಳಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಮಾಡೇ ಮಾಡ್ತೀನಿ, ಇವಳು ನೆಮ್ಮದಿಯಾಗಿ ಇರ್ಕೂಡ್ದು, ಇವಳು ನೋಡಿ ಏನು ಮಾಡ್ತೀನಿ ಅಂತ ಅಲ್ಲಿ ತಾಂಡವು ಭಾಗ್ಯನ ಬಗ್ಗೆ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ ಸ್ನೇಹಿತರೆ. ಆದಿ ಇಲ್ಲಿ ತನ್ಮಯ್ಗೆ ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ ಯಾವುದೇ ಕಾರಣಕ್ಕೂ ಆದಿ ಸ್ನೇಹ ನಾನು ಬಿಡಲ್ಲ ಅಂತ ಭಾಗ್ಯ ಹೇಳಿದ್ರಿಂದ ತನ್ಮಯ್ ಖುಷಿಯಾಗುತ್ತೆ, ತನ್ಮಯ್ ನಗ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಮುಗಿದೆ ಸ್ನೇಹಿತರೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ ಸ್ನೇಹಿತರೆ. ಮೊದಲನೇ ಸತಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ತನ್ನ ಅನಿಸಿಕೆ ಅಭಿಪ್ರಾಯ ಏನಾದರೂ comment ಮಾಡಿ ತಿಳಿಸಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.